ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ರುಚಿಯಾದ ಅಕ್ಕಿ ಶಾವಿಗೆ ಇಡ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಹಿಂದೆ ನಾನು ಶಾವಿಗೆ ಇಡ್ಲಿ ಮಾಡೋದು ತೋರಿಸಿದ್ದೆ ಗೋಧಿ ಶಾವಿಗೆಯಲ್ಲಿ. ಅದ್ರದ್ದು ಲಿಂಕನ್ನು ಸ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಬಟ್ ನಾನು ಇವತ್ತು ತೋರಿಸ್ತಿರೋದು ಅಕ್ಕಿ ಶಾವಿಗೆ. ಅದಕ್ಕೆ ಅಕ್ಕಿ ಶಾವಿಗೆ ಎರಡು ಕಪ್ ತೊಗೊಂಡಿದ್ದೀನಿ. ಇದು ಹುರಿಯೋದು ಬೇಡ. ನಾನಿಲ್ಲಿ ಅನಿಲ್ ಶಾವಿಗೆ ತೊಗೊಂಡಿದ್ದೀನಿ. ಅನಿಲು, ಪೃಥ್ವಿ ಅಥವಾ ಡ್ರ್ಯಾಗನ್ ಪ್ಯೂರ್ ಅಕ್ಕಿ ಶಾವಿಗೆ ರೆಡಿ ಇದೆ, ತೊಗೋಬೇಕು. ಪಾಯಸದ ಶಾವಿಗೆ ಅಂದರೆ ಗೋಧಿ ಶಾವಿಗೆ ತೊಗೋಬೇಡಿ. ನಾನಿಲ್ಲಿ ಬೇಕಿದ್ರೆ ಪೃಥ್ವಿನೂ ತೊಗೋಬೋದು, ಇಲ್ಲ ಡ್ರ್ಯಾಗನ್ನು ತೊಗೋಬೋದು. ಇಲ್ಲ ನಾನಿಲ್ಲಿ ಅನಿಲ್ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಅಂದರೆ ನೂರ ಎಂಬತ್ತು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಅಂದರೆ ಎರಡು ಪಾವು, ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ. ಕ ಅದಕ್ಕೆ ಮೊಸರು ಕೂಡ ಎರಡು ಪಾವು ತೊಗೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಬೇಕಿದ್ರೆ ಒಂದೂವರೆ ಪಾವು ಬೇಕಾದ್ರೆ ತೊಗೋಬೋದು. ಇಲ್ಲಿ ಒಂದಕ್ಕೊಂದು ತೊಗೊಂಡಿದ್ದೀನಿ. ಎರಡು ಪಾವು ಶಾವಿಗೆಗೆ ಎರಡು ಪಾವು ಮೊಸರು ತೊಗೊಂಡಿದ್ದೀನಿ. ಮತ್ತು ಬೇಕಿದ್ರೆ ನೀವು ಒಂದೂವರೆ ಹಾಕಿದರೆ ಉದುರುದ್ರಾಗುತ್ತೆ. ಕ್ಯಾರೆಟ್ ತುರಿ ಒಂದು ಹಿಡಿಯಷ್ಟು, ಸಣ್ಣ ಹಿಡಿಯಷ್ಟು ಹಾಕಿದ್ದೀನಿ. ಅದಕ್ಕೇ ಮತ್ತು ಕೊತ್ತಂಬರಿನೂ ಸಣ್ಣಕ್ಕೆ ಹೆಚ್ಚಿದ್ದು ಹಾಕಿ ಚೆನ್ನಾಗಿ ಕೈಯಾಡ್ಕೊಳ್ಳಿ. ಮತ್ತು ಸಾಲ್ಟ್ ಕೂಡ ಮೂರು ಟೀ ಸ್ಪೂನಷ್ಟು ಹಿಡಿಸ್ತು ಇದಕ್ಕೆ. ಅದನ್ನು ಕೂಡ ಈ ಮೊಸರಿಗೆ ಹಾಕಿಬಿಟ್ಟು ಕಲಿಸ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದಿಷ್ಟು ಮಿಕ್ಸ್ಚರ್ನ ಮತ್ತು ಅಕ್ಕಿ ಶಾವಿಗೆ ಎರಡು ಪಾವು ಅಂದರೆ ಎರಡು ಕಪ್ಪಷ್ಟು ತೊಗೊಂಡಿದ್ನಲ್ಲ, ಅದಕ್ಕೆ ಹಾಕಿಬಿಟ್ಟು ಕಲಸಿ. ಬೇಕಿದ್ರೆ ಒಂದೂವರೆ ಕಪ್ಪು ಮೊಸರು ಹಾಕ್ಬೋದು. ನಿಮಗೆ ಉದುರುದ್ರಾಗಿ ಶಾವಿಗೆ ಸ ಶಾವಿಗೆ ಇಡ್ಲಿ ಹಾರ್ಡಾಗಿ ಉದುರುದ್ರಾಗಿ ಬೇಕು ಅಂತಂದರೆ ಆ ಥರ ಒಂದೂವರೆ ಕಪ್ಪು ಮೊಸರು ಹಾಕಿ. ಇಲ್ಲ ನಾನು ಎರಡು ಕಪ್ ಹಾಕಿದ್ದೀನಿ, ಎರಡು ಕಪ್ಪು ಶಾವಿಗೆಗೆ. ಈಗ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ರೆಸ್ಟಿಗೆ ಬಿಡಿ. ಹತ್ತೇ ನಿಮಿಷ ಸಾಕು, ಜಾಸ್ತಿ ಬಿಡಬೇಡಿ, ಇಲ್ಲ ತುಂಬ ಮೆತ್ತಗಾಗ್ಬಿಡುತ್ತೆ ಇಡ್ಲಿ. ಈಗ ಬಾಣಲಿಗೆ ಆಯಿಲು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಸಾಸಿವೆ ಒಂದು ಟೀ ಸ್ಪೂನ್ ಹಾಕಿ, ಕಡಲೆಬೇಳೆ ಒಂದು ಟೀ ಸ್ಪೂನು ಮತ್ತು ಉದ್ದಿನಬೇಳೆ ಒಂದು ಟೀ ಸ್ಪೂನು ಹಾಕಿಬಿಟ್ಟು ಚೆನ್ನಾಗಿ ಕೈಯಾಡಿ. ಕೈಯಾಡಿದ ಮೇಲೆ ಕರಿಬೇವು ಸಣ್ಣಕ್ಕೆ ಹೆಚ್ಚಿರೋಂಥ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದು ಒಂದು ಆರರಿಂದ ಎಂಟು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡಿ, ಇಲ್ಲ ಪೇಸ್ಟ್ ಮಾಡಿ ಹಾಕಿ ಮಕ್ಕಳಿಗೆ ಬಾಯಿಗೆ ಸಿಗುತ್ತೆ ಅನ್ನೋ ಹಾಗಿದ್ರೆ. ಕರಿಬೇವು ಕೂಡ ಸಣ್ಣಕ್ಕೆ ಹೆಚ್ಚಿ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಿದರೆ ಬಾಯಿಗೆ ಸಿಗಲ್ಲ, ನಿಮ್ಮ ಖಾರಕ್ಕೆ ಬೇಕಾದಷ್ಟು ಹಾಕ್ಕೊಳ್ಳಿ. ಗೋಡಂಬಿ ಕೂಡ ಪೀಸಸ್ ಮಾಡಿ ಅದು ಕೂಡ ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಾದರೂ ಹಾಕ್ಕೋಬೋದು. ಲೈಟಾಗಿ ಕೆಂಪಾಗೋವರೆಗೂ ಹಾಕಿ, ಬೇಕಿದ್ದರೆ ಜೀರಿಗೆ ಕೂಡ ಆ್ಯಡ್ ಮಾಡ್ಬೋದು. ಈಗ ಹತ್ತೇ ನಿಮಿಷ ಅದು ನೆಂದಿದೆ, ಜಾಸ್ತಿ ನೆನೆಸಬಾರ್ದು, ಪೂರ್ತಿ ಇಡ್ಲಿ ಮೆತ್ತಗಾಗ್ಬಿಡುತ್ತೆ. ಹತ್ತು ಇಲ್ಲ ಐದು ನಿಮಿಷ ನೆನೆಸಿದರೆ ಸಾಕು. ಅದಕ್ಕೆ ಒಗ್ಗರಣೆ ಮಾಡಿದ್ದು ಹಾಕಿ ಚೆನ್ನಾಗಿ ಕಲಸಿ ಇಡ್ಲಿ ಪ್ಲೇಟಿಗೆ, ಅಂದರೆ ಇಡ್ಲಿ ಮೌಲ್ಡಿಗೆ ಎಣ್ಣೆ ಎಲ್ಲ ಸವರಿ ಒಂದೊಂದೇ ಗೋಡಂಬಿನ ಉಲ್ಟಾ ಸೈಡ್ ಮಾಡಿ ಇಡಿ. ಅದು ಗೋಡಂಬಿ ಇಟ್ಟಾದಮೇಲೆ ಅದ್ರ ಮೇಲೆ ಇಡ್ಲಿ ಹಾಕಿದರೆ ಮೇಲ್ಗಡೆ ಗೋಡಂಬಿ ಸಿಗುತ್ತೆ. ಇದು ನೋಡಲಿಕ್ಕೆ ತುಂಬ ಅಟ್ರ್ಯಾಕ್ಟಿವ್ ಆಗಿರುತ್ತೆ, ಮಕ್ಕಳಿಗೆ ಕೂಡ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಶಾವಿಗೆ ಶಾವಿಗೆ ಥರನೇ ಇರುತ್ತಲ್ಲ, ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನೀರು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಕುದಿಸಿ ಅದನ್ನು ಇಟ್ಬಿಟ್ಟು ಹೊಗೆ ಬಂದಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸಿ. ಈಗ ನೋಡಿ ಇಡ್ಲಿ ರೆಡಿಯಾಗಿದೆ. ಇದು ಸ್ವಲ್ಪ ಆರಿದ ಮೇಲೆ ತೆಗೀರಿ. ತೆಗೆದು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡು ಬೇಕಾದಾಗ ಸರ್ವ್ ಮಾಡಿ. ಬಿಸಿ ಬಿಸಿನೇ ತಿನ್ನೋಕ್ಕೆ ತುಂಬ ಚೆನ್ನಾಗಾಗಿರುತ್ತೆ. ಮೊಸರು ತುಂಬ ಹುಳಿ ಇರಬಾರ್ದು. ನೋಡಿ ಹೇಗೆ ಶಾವಿಗೆ ಶಾವಿಗೆ ಥರ ಇಡ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬಿಡಿಸಿದರೆ ಶಾವಿಗೆ ಶಾವಿಗೆ ಥರ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಸೂಪರಾಗಿರುತ್ತೆ ಟೇಸ್ಟು. ಇದನ್ನೊಂದ್ಸರಿ ಟ್ರೈ ಮಾಡಿ. ನಾನು ಇಲ್ಲಿ ಹತ್ತು ಇಡ್ಲಿಗಾಗಷ್ಟು ಅಳತೆನ ತೋರಿಸಿದ್ದೀನಿ, ಅಂದರೆ ಎರಡು ಕಪ್ಪಷ್ಟು, ಎರಡು ಪಾವಷ್ಟು. ಮತ್ತೆ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.